ಸಮಸ್ತ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಾನು ನಿಮ್ಮ MM ರಾಜೀವ್. ಇವತ್ತು ನಾವು ಖಾನಾಪುರ ತಾಲೂಕಿನ ಬೀಡಿ ಗ್ರಾಮದಲ್ಲಿದ್ದೇವೆ. ಬೀಡಿ ಗ್ರಾಮವನ್ನು ತಾಲೂಕಾ ಕೇಂದ್ರವನ್ನಾಗಿ ಘೋಷಿಸಬೇಕಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಬೀಡಿ ಗ್ರಾಮದ ಸಾಯಿ ವರ್ತಕರ ಸಂಘ ಹಾಗೂ ಮಾಜಿ ಸೈನಿಕ, ನಿವೃತ್ತ ಮಾಜಿ ಸೈನಿಕರ ಸಂಘ ಹಾಗೂ ಇಲ್ಲಿ ಎಲ್ಲ ಗ್ರಾಮಸ್ಥರು, ಸುತ್ತಮುತ್ತಲಿನ ಎಲ್ಲ ಹಳ್ಳಿಯ ಜನರು ಆಗಮಿಸಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಏಕಪ್ಪ ಅಂತಂದರೆ ಖಾನಾಪುರ ತಾಲೂಕು ಅತಿ ದೊಡ್ಡದಾಗಿರ್ತಕ್ಕಂಥ ಒಂದು ತಾಲೂಕು. ಇಲ್ಲಿ ಹೋಗಿ ಜನಸಾಮಾನ್ಯರು ಕೆಲಸ ಮಾಡಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಸಾಕಷ್ಟು ಜನ ರೈತರು ಮತ್ತು ಉದ್ಯೋಗಸ್ಥರಿಗೆ, ನೌಕರಸ್ಥರಿಗೆ ಖಾನಾಪುರಕ್ಕೆ ಹೋಗಿ ಬರೋದು ಸಾಕಷ್ಟು ತೊಂದರೆದಾಯಕವಾಗ್ತಾ ಇದೆ. ಅದೇ ರೀತಿಯಾಗಿ ತಿಂಗಳಾನುಗಟ್ಟಲೆ ಕಾದರೂ ಕೂಡ ಅಲ್ಲಿ ಸರ್ಕಾರಿ ಕೆಲಸಗಳು ನಡೀತಾ ಇಲ್ಲ. ಆ ಕಾರಣಕ್ಕಾಗಿ ಬಿಡಿಯನ್ನು ತಾಲೂಕಾ ಕೇಂದ್ರವನ್ನಾಗಿ ಘೋಷಣೆ ಮಾಡಬೇಕು ಮತ್ತು ಜನರಿಗೆ ಅನುಕೂಲ ಕಲ್ಪಿಸಬೇಕು ಅಂತ ಹೇಳಿ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ. ಆ ಹೋರಾಟದ ಕುರಿತು ಇವತ್ತು ಬಾಬು ಮಡಾಕರ್ ಅವರು ನಮ್ಮ ಜೊತೆಗೆ ಮಾತನಾಡ್ತಾ ಇದ್ದಾರೆ. ಅವರು ಮಾತಾಡಿಸುವ ಒಂದು ಪ್ರಯತ್ನವನ್ನ ಮಾತನಾಡ್ತಾರೆ. ಸರ್, ನಮಸ್ಕಾರ.
ನಮಸ್ಕಾರ.
ಈಗ ಬಿಡಿಯನ್ನು ತಾಲೂಕಾ ಮಾಡ್ಬೇಕಂತ ತಾವೆಲ್ಲರೂ ಕೂಡ ಹೋರಾಟವನ್ನ ಮಾಡ್ತಾ ಇದ್ದೀರಿ. ತಾಲೂಕಾ ಕೇಂದ್ರವನ್ನ ಯಾಕೆ ಮಾಡಬೇಕು ಅನ್ನೋದನ್ನ ಈಗ ಒಂದು ದೊಡ್ಡ ಸರ್ಕಾರಕ್ಕೆ ಮುಂದುವಂತ ಒಂದು ಪ್ರಶ್ನೆ, ಅದನ್ನು ತಮ್ಮ ಅಭಿಪ್ರಾಯವನ್ನು ತಿಳಿಸ್ಬೇಕು.
ನೋಡ್ರಿ, ನಾನು ಈಗಾಗಲೇ ನಮ್ಮ ಇಡೀ ನಮ್ಮ ಬಿಡಿ ಮತ್ತು ಬಿಡಿ ಸುತ್ತಮುತ್ತಲಿನ ಎಲ್ಲ ನಾಯಕರು, ಎಲ್ಲ ಸಂಘಟನೆಯವರು ಕೂಡಿ ಈಗ ಒಂದು ನಮ್ಮ ತಾಲೂಕಾಗಿ, ಬಿಡಿ ತಾಲೂಕು ಆಗಬೇಕಂತ ಹೋರಾಟ ಮಾಡ್ತಾ ಇದ್ದೀವಿ. ಇದಕ್ಕೆ ನಾನು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೂ, ಕಂದಾಯ ಮಂತ್ರಿಗಳಿಗೂ, ಮುಖ್ಯಮಂತ್ರಿಗಳಿಗೂ ವಿನಂತಿ ಮಾಡಿಕೊಳ್ಳೋದೇನಂತಂದ್ರೆ, ಈಗಾಗಲೇ ತಾಲೂಕು ಆಗುವಂಥ ಎಲ್ಲ ಸೌಲಭ್ಯಗಳು ನಮ್ಮ ಬಿಡಿಯಲ್ಲಿದ್ದಾವೆ. ಯಾಕಂತಂದರೆ ಡಿಗ್ರಿ ಕಾಲೇಜ್ ಇದೆ, ಕಾನ್ವೆಂಟ್ ಸ್ಕೂಲ್ ಇದೆ, ತಹಶೀಲ್ದಾರ್ ಆಫೀಸ್ ಇದೆ, ಅದಲ್ಲದೆ ಹೆಲ್ತ್ ಡಿಪಾರ್ಟ್ಮೆಂಟ್ ಇದೆ. ಈಗಾಗಲೇ ಸರ್ಕಾರದಿಂದ ಏನಾಗಬೇಕು ತಾಲೂಕು ವೈಸ್ಗೆ ಅಂತ ಎಲ್ಲ ಕಾರ್ಯಗಳು ಇಲ್ಲಿ ಇದ್ದಾವೆ. ಆದ ಕಾರಣ ದಯವಿಟ್ಟು ನಮ್ಮ ಈ ತಾಲೂಕ ದೊಡ್ಡ ಭೌಗೋಳಿಕ ವಿಸ್ತೀರ್ಣ ಇರುವುದರಿಂದ ಈ ತಾಲೂಕಿನಲ್ಲಿ ಸೌಲಭ್ಯಗಳು ವಂಚಿತರಾಗ್ತಾ ಇದ್ದಾರೆ ಎಲ್ಲ ಜನರು. ಅದಕ್ಕೆ ತಾಲೂಕು ನಮ್ಮ ಬಿಡಿ ಒಂದು ತಾಲೂಕನ್ನಾಗಿ ಘೋಷಣೆ ಮಾಡಿದ್ರೆ, ಹಿಂದೆ ಬ್ರಿಟಿಷ್ ಕಾಲದಾಗ 1832ರಲ್ಲಿ ತಾಲೂಕಿತ್ತು. ಅವಾಗ ಸೂರ ಸಂಗೊಳ್ಳಿ ರಾಯಣ್ಣ ಏನು ಮಾಡಿದ್ರೆ, ಹೋರಾಟ ಮಾಡೋ ಉದ್ದೇಶದಿಂದ ನಮ್ಮ ಕನ್ನಡದ ಒಂದು ಕಿಚ್ಚಿಗೆ ಆ ಬ್ರಿಟಿಷರದ ಒಂದು ಇಲ್ಲಿ ಕಚೇರಿಯನ್ನು ಸುಟ್ಟರು. ಅವತ್ತಿಂದ ಇಲ್ಲಿವರೆಗೆ ಈ ತಾಲೂಕು ವಂಚಿತ ಇದೆ. ಯಾವುದೇ ಜನಪ್ರತಿನಿಧಿ ಇದ್ರ ಬಗ್ಗೆ ಆಸಕ್ತಿ ಕೊಳ್ಳೋದಕ್ಕೆ ಇಲ್ಲಿರುವಂಥ ಎಲ್ಲ ಜನಪ್ರತಿನಿಧಿಗಳು ಮತ್ತು ಎಲ್ಲ ಕಮಿಟಿಯವರು ಕೂಡ್ಕ್ಯಾರ ಈಗ ಇದನ್ನು ನಾವು ತಾಲೂಕು ಆಗಬೇಕಂತ ಒಂದು ವಿಚಾರ ಮಾಡಿ ಹೋರಾಟ ಮಾಡ್ತಾ ಇದ್ದೀವಿ. ಅದಕ್ಕೆ ಕಂದಾಯ ಮಂತ್ರಿಗಳಾಗಲಿ ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಮನವಿ ಮಾಡಿ ಇದನ್ನು ಒಂದು ಅವರ ಒಂದು ಹಿತಕೊರತೆಯಿಂದ ಇದು ಹಿಂದುಳಿದಿದೆ. ಅದಕ್ಕೆ ಇದನ್ನು ತಾಲೂಕಾ ಅಂತ ಘೋಷಣೆ ಮಾಡಬೇಕಂತ ಹೇಳಿ ನಾನು ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ಧನ್ಯವಾದಗಳು.